V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರಾಜ್ಯದಲ್ಲಿ ನಡೆಯುತ್ತಿರುವ ವರ್ಗಾವಣೆಯಲ್ಲಿ ನಮ್ಮದು ಯಾವುದೇ ಕೈವಾಡ ಇಲ್ಲ ಎಂದು ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ satishjharkiholi ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರ ನೂತನ ನವೀಕೃತ ತಾಲೂಕಾ ಕಚೇರಿಯನ್ನು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಜರುಗಲು ಅಧ್ಯಕ್ಷರು ಮತ್ತು ಸದಸ್ಯರು ಕಚೇರಿಯಲ್ಲಿ ಇದ್ದು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ನೂತನ ಅಧ್ಯಕ್ಷ ಶಾನೂಲ್ ತಹಶೀಲ್ದಾರರಿಗೆ ಸೂಚನೆ ನೀಡಿದರು. ನಂತರ ವರದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ, ರಾಜ್ಯದಲ್ಲಿ ಜರುಗುತ್ತಿರುವ ವಿವಿಧ ಇಲಾಖೆ ಅಧಿಕಾರಿಗಳ ವರ್ಗಾವಣೆಯಲ್ಲಿ
ಜಿಲ್ಲೆಯಲ್ಲಿ ವರ್ಗಾವಣೆ ಬಗ್ಗೆ ತಮ್ಮ
ಟ್ರಾನ್ಸ್ಫರ್ ಆಗ್ತಾವ ಒಂದು ಆ ಕಡೆ ಈ ಕಡೆ.
ನಾನು ಭಾಗವಹಿಸಿಲ್ಲ. ಆಯಾ ಕ್ಷೇತ್ರದ ಶಾಸಕರ ಇಚ್ಛಾನುಸಾರ ವರ್ಗಾವಣೆ ನಡೆಯುತ್ತಿದೆ.
ಅಲ್ಲ, ತಮ್ಮ ಗಮನಕ್ಕೆ ಬರದೇನೋ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಅಂತ.
ಯಾರೇ ಅಧಿಕಾರ ವಹಿಸಿಕೊಂಡರೂ ಸರ್ಕಾರದ ಆದೇಶದ ಮೇರೆಗೆ ಕಾರ್ಯನಿರ್ವಹಿಸಬೇಕು.
ಬರ್ಬೇಕಂತಿಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರೆ MLAಗಳು. ನಾವೇನೋ ಜಿಲ್ಲಾ ಮಟ್ಟದ ನಾವು
ಶಾಸಕರು ನೀಡಿದ ಪತ್ರದ ಮೇಲೆ ವರ್ಗಾವಣೆ ಮಾಡಲಾಗಿದೆ.
ಅಲ್ಲಿ ಬಂದಾಗ MLAಗಳು ಹೇಳಿದ್ದೆ ಮಾಡ್ತೀವಿ. ನಮ್ದು ಸ್ವಂತ ಏನಾದ್ರಾಗ ಇಂಟ್ರೆಸ್ಟ್ ಇರೋಲ್ಲ.
ಬೆಳಗಾವಿ ಜಿಲ್ಲೆಯಲ್ಲಿ ನಾನು ಕೇವಲ ಒಬ್ಬ ಅಧಿಕಾರಿಗೆ ಮಾತ್ರ ಶಿಫಾರಸು ಮಾಡಿದ್ದೇನೆ.
ಕೇಳಿರ್ತಾರ, ಒಬ್ರು ಹಿಂದೆ ಮುಂದೆ ಆಗ್ತೈತೆ. ಹಿಂದೂ ಕೂಡ ಆಗಿದೆ ಹಿಂದಿನ
ಉಳಿದ ಅಧಿಕಾರಿಗಳ ವರ್ಗಾವಣೆ ಪಕ್ಷಭೇದ ಬಿಟ್ಟು ಆಯಾ ಕ್ಷೇತ್ರದ ಶಾಸಕರ ಮೇಲೆ ಬಿಟ್ಟಿದ್ದೇನೆ.
ಟ್ರಾನ್ಸ್ಫರ್ ಬಂದಾಗ ಆಗೋದು ಎಲ್ಲರಿಗೂ ಒಂದೊಂದು ಪೋಸ್ಟಿಗೆ ಮೂರು ಜನ ಕೇಳ್ತಾರೆ, ಮಾಡೋಕ್ಕಾಗೋಲ್ಲ.
ಯಾರೇ ಬಂದರೂ ಅಭಿವೃದ್ಧಿಗೆ ಒತ್ತು ನೀಡಲಾಗುವುದು.
ಸರಿ ಒಂದೇ ಮಾಡ್ಬೇಕಾಯ್ತು, ಮುಂದಿನ ಸಾರಿ ಅಡ್ಜಸ್ಟ್ ಮಾಡ್ತೀವಿ ಅಷ್ಟೇ.
ಬೇರೆಯವರ ಕೈವಾಡದಿಂದ ನನಗೆ ಅಸಮಾಧಾನ ಇಲ್ಲ ಎಂದರು.
ಜಿಲ್ಲೆಯಲ್ಲಿ ವರ್ಗಾವಣೆ ಬಗ್ಗೆ ತಮ್ಮ ಅಪಸರ ಐತೆ.
ಹಂಗೆ ಇರುವ 400-500 ಟ್ರಾನ್ಸ್ಫರ್ ಆಗ್ತಾವ. ಒಂದು ಆ ಕಡೆ ಈ ಕಡೆ ಆಗ್ತಿರ್ತಾವ.
ಅಲ್ಲ, ತಮ್ಮ ಗಮನಕ್ಕೆ ಬರದೇನೋ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಅಂತ.
ಇಲ್ಲ, ಹಂಗೆ ಬರ್ಬೇಕಂತೇನಿಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ MLAಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಟ್ಟದಾಗ MLAಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನು ಅದ್ರಾಗ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದೆ ಮುಂದೆ ಆಗ್ತೈತೆ. ಹಿಂದೂ ಕೂಡ ಆಗಿದೆ ಹಿಂದಿನ ಅವಧಿಯಲ್ಲಿ. ಸೊ ಟ್ರಾನ್ಸ್ಫರ್ ಬಂದಾಗ ಆಗೋದು ಎಲ್ಲರಿಗೂ ಒಂದೊಂದು ಪೋಸ್ಟಿಗೆ ಮೂರು ಜನ ಕೇಳ್ತಾರೆ, ಮೂರು ಜನ ಮಾಡೋಕ್ಕಾಗೋಲ್ಲ. ಒಂದು ಸರಿ ಒಂದೇ ಮಾಡ್ಬೇಕಾಯ್ತೆ, ಮುಂದಿನ ಸಾರಿ ಅಡ್ಜಸ್ಟ್ ಮಾಡ್ತೀವಿ ಅಷ್ಟೇ.
ಇಲ್ಲ, ಹೆಚ್ಚಿನಾಗೆ ಸಿಂಹಪಾಲೆಲ್ಲ ಬೇರೆದವ್ರು ತಗೋತಾ ಇದಾರೆ. satishjharkiholi ಹೇಳಿದ್ದು ಆಗ್ತಾ ಇಲ್ಲ.
ಬೆಳಗಾವಿ ಜಿಲ್ಲಾದಾಗ ಟ್ರಾನ್ಸ್ಫರ್ನಾಗ ನಂದು ಒಂದೇ ಐತೆ ಸೀಟ್, ಎಲ್ಲ ಅವ್ರು ಹೇಳಿದ್ ಮಾಡಿದ್ವಿ. ಒಂದೇ ಒಂದು ನಂದು.
ಎಲ್ಲ MLA ಹೇಳಿದ್ವಿ, ಬೇರೆ ಜಿಲ್ಲೆ ಮಂತ್ರಿಗಳು ಹೇಳಿದ್ವಿ, ಬೆಂಗಳೂರವ್ರು ಹೇಳಿದ್ವಿ, ಮಾಡಿದ್ವಿ. ಈಗ ನಮ್ಮ ಅಂಡ್ರ ಅವ್ರು ಕೆಲಸ ಮಾಡ್ತಾರೆ, ನಂದೇ ಬೇಕಂತೇನಿಲ್ಲ. ನಮ್ಮವ್ರು ಬೇಕಂತ ಯಾರಿದ್ರು ನಮ್ಮ ಅಂಡ್ರ ಕೆಲಸ ಮಾಡ್ತಾರೆ ಅವ್ರ ಅಧಿಕಾರಿಗಳು. ನನ್ನ ಜಿಲ್ಲೆಯಲ್ಲಿ 27 ಏನೋ ಲಿಸ್ಟ್ ಮಾಡ್ಯಾವ ಮೊನ್ನೆ. ಅದ್ರ ನಾವು ಶಿಫಾರಸ್ ಮಾಡಿದ್ದು ಒಂದೇ, 27 ಎಲ್ಲ ಜಿಲ್ಲಾ ಶಾಸಕರು ಮಂತ್ರಿಗಳು ಹೇಳಿದ್ದೆ ಮಾಡಿದ್ವಿ. ಹೀಗಾಗಿ ಅದನ್ನೇ ನಾವು ಭಾಳ ಸೀರಿಯಸ್ ಆಗಿ ತೊಗೊಳೋದ್ ಅವಶ್ಯಕತೆ ಇಲ್ಲ.
ಎಲ್ಲೋ ಭಾರತ.
ಅವ್ರು ಹೇಳಿದ್ದೆ ಮಾಡ್ತೀವಿ. ಅದಕ್ಕೆ ಜನರ ಕೆಲಸ ಆಗ್ಬೇಕು ಅಷ್ಟೇ. ಅದೇನು MLA ಎಲೆಕ್ಷನ್ನಾಗ ಅಷ್ಟೇ ಪಕ್ಷ BJP ಅವ್ರು ಹೇಳಿದ್ ಮಾಡಿದ್ವಿ, ಬೇರೆ JDSನವ್ರದ್ದು ಮಾಡಿದ್ವಿ, ನಮ್ಮವ್ರದ್ದು ಮಾಡಿದ್ವಿ. ಟ್ರಾನ್ಸ್ಫರ್ ಬಗ್ಗೆ ಮೊದಲಿಂದ ನಮಗೆ ಭಾಳ ಆಸಕ್ತಿ ಇಲ್ಲ, ಯಾರು ಬಂದರು ನಮ್ಮವರೇ.
ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷ ಶಾನೂಲ್ ತಹಶೀಲ್ದಾರ್, ಕಾಂಗ್ರೆಸ್ ಮುಖಂಡರಾದ ಋಷಭ್ ಪಾಟೀಲ್, ಕಿರಣ್ ರಜಪೂತ್, ಬಸವರಾಜ್ ಕೋಳಿ, ಇಲಿಯಾಸ್ ಇನಾಮ್ದಾರ್, ರವೀಂದ್ರ ಜಿಂಡ್ರಾಳೆ, ರವಿ ಕರಾಳೆ ಮತ್ತು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸದಸ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.